Hi friends, ನಮಸ್ತೆ ಎಲ್ಲರಿಗೂ. Welcome back to Ashwini Prathap vlogs. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಗಾಯ್ಸ್, ನಾನು ಇವತ್ತು ಅಜ್ಜಿ ಮನೇಲಿದ್ದೀನಿ. ಸೊ ಇದು ಅಜ್ಜಿ ಮನೆ ತೋಟ. ನಾಳೆ ನಮ್ಮ ಅಮ್ಮನ ಕುಟುಂಬದ ಮನೆಯಲ್ಲಿ ಭೂತಕೋಲ ನೇಮೋತ್ಸವ ಅಂತ ಹೇಳ್ತಾರಲ್ವ, ಸೊ ಅದಿದೆ. ಹಾಗಾಗಿ ನಾವು ಇವತ್ತೇ ನಾವಿಲ್ಲಿ ಅಜ್ಜಿ ಮನೆಗೆ ಬಂದಿದ್ದೀವಿ. ಅಂದರೆ ನಮ್ಮ ಅಮ್ಮನ ತಾಯಿಯ ತವರು ಮನೆ ಇದು. ಸೊ ಹಾಗೆಯೇ ತೋಟಕ್ಕೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಬಂದ್ವಿ. ಯುಗಾದಿ ಹಬ್ಬ ಮುಗಿಸ್ಕೊಂಡು ಸಂ ಮಧ್ಯಾಹ್ನ ಮೇಲೆ ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡು ಹೊರಟು ಬಂದ್ವಿ. ಮಾರನೇ ದಿನ ನಾಳೆನೇ ಕೋಲ ಇತ್ತು, ಹಾಗಾಗಿ ಮುಗಿಸ್ಕೊಂಡು ಬಂದ್ವಿ. ಹಾಗೆಯೇ ಸೆಕೆ ಇತ್ತು, ತುಂಬ ಸೆಕೆ ಆಗ್ತಾಯಿತ್ತು. ಹಾಗೆ ತೋಟ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೋದ್ವಿ. ಸೊ ತೋಟ ಎಲ್ಲ ನೋಡಿಕೊಂಡು ಬಂದ್ವಿ. ಮೊದಲು ನಾವು ಸಣ್ಣವರಿದ್ದಾಗ ನಾನು ಐದನೇ ಕ್ಲಾಸಿಂದ ಏಳನೇ ಕ್ಲಾಸ್ ತನಕ ಇಲ್ಲಿ ಈ ಅಜ್ಜಿ ಮನೇಲೇ ನಾನು ಓದ್ತಾ ಇದ್ದಿದ್ದು. ಸೊ ಅವಾಗೆಲ್ಲ ತೋಟಕ್ಕೆ ಹೋಗೋದು ಕಾಮನ್ ಆಗಿತ್ತು. ಅಂದರೆ ಅಡಿಕೆ ಇದು ಹೆರ್ಕಕ್ಕೆ ಅಥವಾ ಹುಲ್ಲು ಕೊಯ್ಯೋಕ್ಕೆ ಏನಕ್ಕಾದರೂ ಬರ್ತಾಯಿದ್ವಿ.
ಹೋಗೋಣ ಅಜ್ಜಿ ಮನೆ ತೋಟ.
ಅದ್ರ ಮೇಲೆ ಈಗ ನಾವು ದೊಡ್ಡವರಾದ್ಮೇಲೆ ಏನು ಅಜ್ಜಿ ಮನೆಗೆ ಹೋದರೆ ಬರೀ ನೆಂಟರ ಥರ ಹೋಗ್ತೀವಷ್ಟೇ.
ಹಾಯ್ ಮಾಡಿ.
ಸೊ ನನ್ನ ಮಗಳಿಗೆ ತೋಟಕ್ಕೆ ಹೋದ್ಮೇಲಂತೂ ಖುಷಿ, ಪೇರಳೆ ಹಣ್ಣು ಸಿಕ್ತು, ಅಂದರೆ ಸೀಬೆ ಹಣ್ಣು ಸಿಕ್ತು. ಸೀಬೆಹಣ್ಣೆಲ್ಲ ತಿಂದ್ಕೊಂಡು ತೋಟ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ತೋಟ ಅಂತೂ ಎಷ್ಟು ಚೆನ್ನಾಗಿದೆ, ಹಸ್ರು ಹಸ್ರಾಗಿ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ತೋಟ. ಖುಷಿ ಆಯಿತು ತೋಟಕ್ಕೆ ಹೋದಾಗ, ಏನೋ ಒಂಥರ ನೆಮ್ಮದಿ.
ಆ
ಆ ಸೆಕೆಗೂ ಅದಕ್ಕೂ ತೋಟದೊಳಗೆ ಒಳ್ಳೆ ಗಾಳಿ ಕೂಡ ಬೀಸ್ತಾ ಇತ್ತು.
ನೀರಿದೆಯಾ?
ಸೊ ಹಾಗೆಯೇ ಹಿಂದ್ಗಡೆ ಬಂದ್ವಿ.
ಅಂಬ.
ಇದು ಮನೆಯ ಹಿಂದ್ಗಡೆ ಭಾಗ ಇದು. ಇಲ್ಲಿ ಕೊಟ್ಟಿಗೆ ಇದೆ, ದನದ ಕೊಟ್ಟಿಗೆ. ಇದು ಹೊಸದಾಗಿ ಕೊಟ್ಟಿಗೆ ಮಾಡಿದ್ದಾರೆ. ಮೊದಲು ನಾವು ಸಣ್ಣವರಿದ್ದಾಗೆಲ್ಲ ಒಂದು ಮೂರು ನಾಲ್ಕು ದನ ಇತ್ತು, ಇವಾಗ ಬರೀ ಒಂದೇ ಆಗಿದೆ. ಒಂದೇ ದನ ತಗೊಂಡು ಇರೋದೀಗ. ಸೊ ನನ್ನ ಮಗ ಅಂತೂ ಪ್ರಾಣಿ ಅಂದರೆ ತುಂಬಾ ಇಷ್ಟ ಅವನಿಗೆ.
ಹ್ಮ್ ಮೊದ್ಲಿತ್ತು ಮೂರು ನಾಲ್ಕಿತ್ತು ನಾವೆಲ್ಲ ಇರೋತ್ತಿಗೆ. ಆಮೇಲೆ ಒಂದ್ ಒಂದ್ ಸ್ವಲ್ಪ ಟೈಮ್ ಇರ್ಲಿಲ್ಲ, ಮಾರಿದ್ರು.
ಹಾಗಾಗಿ ದನ ನೋಡಿದ ತಕ್ಷಣ ಹೋಗೋಣ ಹೋಗೋಣ ಅಂತ ಅಂತ ಇದ್ದ.
ಈಗ ಮತ್ತೆ ತಗೊಂಡಿದ್ದಾರೆ. ಅಮ್ಮಿ ಬಾ ಬಾ ಅಮ್ಮಣಿ ಬಾ.
ಹಾಗಾಗಿ ನನ್ನ ಮಗಳಿಗೂ ಖುಷಿ ಆಯಿತು ದನ ಎಲ್ಲ ನೋಡಿ. ಹಾಗೆ ದನ ಎಲ್ಲ ನೋಡಿಕೊಂಡು ದನನ ಮಾತಾಡಿಸ್ತಾ ಇದ್ವಿ.
ಮುಟ್ಟು ಅಲ್ಲಿ ಮೇಲತ್ತು, ಮೆಟ್ಲು ಮೇಲತ್ತು, ಮೇಲತ್ತು.
ನಾನು ಅದರ ಹೆಸರು ಮೊದಲೇ ಇದ್ದಿದ್ದ ದನದೆಲ್ಲ ಹೆಸರು ಹಮ್ಮಿ ಅಮ್ಮುಣಿ ಅಂತಲೇ ಇಡ್ತಾಯಿದ್ರು. ಹಾಗಾಗಿ ನಾನು ಹಾಗೇ ಕರಿತಾ ಇದ್ದೀನಿ.
ಮಂಗಳನಾ?
ಬಟ್ ಅಷ್ಟೊತ್ತಿಗೆ ನನ್ನ ಚಿಕ್ಕಮ್ಮ ಹೇಳಿದರು ದನದ ಹೆಸರು ಮಂಗಳ ಅಂತೇಳಿ.
ಮಂಗಳ ಅವು ಮುಟ್ಟಂಗೆ ಬಿಡು ಪೂಜಿ.
ಸೊ ಕ್ಯೂಟಾಗಿದೆ ಅಲ್ವಾ?
ಪೌಡಿಗೆ ನಂದು ಮಂಗಳ.
ಆ್ಯಂಡ್ ಹಾಗೆಯೇ ಈ ಮನೆ ಇದೆಯಲ್ವ, ಈ ಕಡೆ ಸೈಡ್ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ವ, ಇದು ನನ್ನ ಚಿಕ್ಕಪ್ಪನ ಮನೆ.
ಮೊಬೈಲ್ ಸರಿಯಾಗಿಲ್ಲ,
ಸೊ ಇದು ನೋಡಿ ಅಜ್ಜಿ ಮನೆ. ಇದು ನಾನು ಸಣ್ಣವಳಿದ್ದಾಗ ಆ್ಯಂಡ್ ನಮ್ಮಮ್ಮನೂ ಇಲ್ಲೇ ಸಣ್ಣವರಿದ್ದಾಗ ಬೆಳೆದಿರೋ ಅಂಥದ್ದು. ಸೊ ಇದು ಚಾವಡಿ ಮನೆ, ಅವಾಗಿನ ಕಾಲದ ಹಳೇ ಮನೆಗಳಿರ್ತಾವಲ್ವ, ಆ ಥರ ಚಾವಡಿ ಮನೆ.
ಕತ್ಲೆ ಕತ್ಲೆ ಬರ್ತದೆ.
ಕೆಳ ಚಾವಡಿ ಮೇಲ್ ಚಾವಡಿ ಥರ ಇರುತ್ತಲ್ವ, ಸೊ ಆ ಥರ ಮನೆ ಇದು ಒಳಗಡೆ. ಸೊ ನೋಡಿ ಇದು ಮೇಲ್ ಚಾವಡಿ, ಇದು ಕೆಳ ಚಾವಡಿ ಕೆಳಗಡೆ. ಆ್ಯಂಡ್ ನೆಕ್ಸ್ಟ್ ಈ ಕಡೆ ಅಲ್ಲಿ ಮೇಲ್ ಚಾವಡಿ ಒಂದು, ಕೆಳ ಚಾವಡಿ ಒಂದಿದೆ ನೋಡಿ.
ಹ್ಮ್
ಇದು ಒಂಥರ ಚಂದ ಇಲ್ಲಿ ನಮಗೆ ಚಾವಡಿಲೆಲ್ಲ ಆಟ ಆಡೋಕ್ಕೆ. ಆ್ಯಂಡ್ ಇದೊಂದು ಬೆಡ್ರೂಮು, ಆ್ಯಂಡ್ ಇದೊಂದು ಬೆಡ್ರೂಮು, ಹಾಗೆಯೇ ಅದೊಂದು ಬೆಡ್ರೂಮು. ನೆಕ್ಸ್ಟ್ ಈ ಕಡೆ ಇಲ್ಲಿ ದೇವ್ರ ಮನೆ, ಹಾಗೆಯೇ ಆ ಕಡೆ ಸೈಡು ಅಡುಗೆ ರೂಮು. ಅಲ್ಲಿ ಚಿಕ್ಕಪ್ಪನ ಮಕ್ಕಳು ಎಲ್ಲ ಭಜನೆ ಮಾಡ್ತಾಯಿದ್ರು. ಅವ್ರ ಜೊತೆ ಕುತ್ಕೊಂಡು ನನ್ನ ಮಗಳು ಕೂಡ ಭಜನೆ ಮಾಡ್ತಾ ಇದ್ದಾಳೆ. ಅವಳಿಗೊಂಥರ ಖುಷಿ. ಅಲ್ಲಿ ಆ್ಯಕ್ಚುಲಿ ಮಕ್ಕಳು ಸೋಮವಾರ ಸೋಮವಾರ ಯಾವಾಗ್ಲೂ ಭಜನೆ ಮಾಡ್ತಾರೆ. ಹಾಗೆಯೇ ಈಗ ಡೈಲಿ ಭಜನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಮಂಗಳೂರು ಸೈಡ್ ಮಕ್ಕಳ ಕಲ್ಚರ್ ಇದೆಯಲ್ವ, ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿರ್ತಾರೆ ಕಲ್ಚರು. ಸೊ ನಾವು ಇವಾಗಿನ ಪೇರೆಂಟ್ಸ್ಗಳೆಲ್ಲ ಮಕ್ಳಿಗೆ ಟೈಮ್ ಕೊಡೋದಕ್ಕೆ ಆಗಲ್ಲ. ಬಟ್ ಆ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ದೇವರಿಗೆ ಭಜನೆ ಎಲ್ಲ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ಮತ್ತು ಎಲ್ಲ ಮಕ್ಕಳು ನೆಂಟರು ಎಲ್ಲ ತುಂಬಿದ್ರಲ್ವ, ಇವತ್ತಂತೂ ತುಂಬಾ ಖುಷಿ ಅಂದರೆ ಖುಷಿ ಆಯಿತು ಅಜ್ಜಿ ಮನೆಯಲ್ಲಿ. ಹಾಗೆಯೇ ಹಾಗೆಯೇ ಎಲ್ಲರೂ ಕುಟುಂಬದವರು ನಾವೆಲ್ಲರೂ ಫ್ಯಾಮಿಲಿ ಹೀಗೆ ಸೇರಿದ್ವಲ್ಲ, ಒಂದು ಫೋಟೋಶೂಟ್ ಮಾಡೋಣ ಅಂತ ಎಲ್ಲರನ್ನೂ ಗುಡ್ಡೆ ಹಾಕ್ಕೊಂಡ್ವಿ. ಒಳಗಡೆ ನಿಲ್ಲಿಸಿ ಫೋಟೋ ತೆಗಿಯೋಕ್ಕೋದ್ರೆ ಅದು ಯಾಕೋ ಕ್ಯಾಮ್ರಾ ಕವರೇ ಆಗಲಿಲ್ಲ. ಆಮೇಲೆ ಎಲ್ಲರನ್ನೂ ಹೊರಗಡೆ ಕರ್ಕೊಂಡು ಬಂದು ಹೊರಗಡೆ ಕೂರಿಸ್ಕೊಂಡು ಎಲ್ಲರನ್ನೂ ಹೊರಗಡೆ ನಿಲ್ಲಿಸ್ಕೊಂಡು ಹಾಗೆಯೇ ಫೋಟೋಶೂಟ್ ಮಾಡಿದ್ವಿ ಫೈನಲಿ. ಈ ಎಲ್ಲರನ್ನೂ ಜನರನ್ನ ಒಟ್ಟು ಹಾಕೋದೇ ನಮಗೊಂದು ದೊಡ್ಡ ಸಾಹಸ ಅನ್ನಿಸ್ಬಿಡ್ತು. ಓ ಕಮ್ಮಿ ಅಂದರೂ ಒಂದು ಮುಕ್ಕಾಲು ಗಂಟೆ ತಗೊಳ್ತು ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋಕ್ಕೆ. ಆದ್ರೂ ಅದು ಸರಿ ಬರಲಿಲ್ಲ, ಬ್ಲರ್ ಬ್ಲರ್ ಬಂತು. ಸೊ ನೀವಿಲ್ಲಿ ನೋಡಬಹುದು, ಫೋಟೋಸು ಸರಿಯಾಗಿ ಬರಲೇ ಇಲ್ಲ, ಮಕ್ಕಳು ಎಲ್ಲೆಲ್ಲೋ ನೋಡ್ತಾಯಿದ್ರು. ಇದರಲ್ಲಿ ಅಜ್ಜ ಅಜ್ಜಿ, ಅಜ್ಜ ಅಜ್ಜಿ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರೂ ಸೇರಿದ್ವಿ. ಸೊ ಇವತ್ತಿನ ದಿನ ಅಂತೂ ತುಂಬಾ ಜಾಲಿಯಾಗಿತ್ತು. ಮಕ್ಕಳೆಲ್ಲ ಸೇರಿಕೊಂಡು ಕ್ರಿಕೆಟೆಲ್ಲ ಆಟ ಆಡಿದರು, ತುಂಬಾ ಜಾಲಿ ಎಂಜಾಯ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ಮಿನಿ ವ್ಲಾಗ್ ಇಷ್ಟೇ, ಅಜ್ಜಿ ಮನೆಯ ವ್ಲಾಗು. ನಮ್ಮ ಈ ಒಂದು ಪುಟ್ಟ ಫ್ಯಾಮಿಲಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.